ನಾನು ಶ್ರೀರಾಮಕೃಷ್ಣಾಶ್ರಮಕ್ಕೆ ಸೇರುವ ವೇಳೆಗೆ ಈ vachanaveda ವನ್ನು ಓದಿರಲಿಲ್ಲ. ಸನ್ಯಾಸಿಯಾಗುವಂತಹ ಬಯಕೆ ಬಹಳ ಕಾಲದಿಂದ ಇದ್ದಿತ್ತು, ಸಣ್ಣ ವಯಸ್ಸಿನಿಂದಲೇ ಇದ್ದಿತ್ತು. ಆದರೆ ದಾರಿ ಇರಲಿಲ್ಲ. ಯಾವಾಗ ರಾಮಕೃಷ್ಣಾಶ್ರಮ ಒಂದು ಇದೆ ಅಂತ ವರ್ತಮಾನ ಸಿಕ್ತೋ ಬಂದು ಧುಮುಕಿದೆ. ಇಲ್ಲಿಗೆ ಸೇರಿದ ಮೇಲೆ ಗೊತ್ತಾಯಿತು, ಇಂಥದ್ದೊಂದು ಪುಸ್ತಕ ಇದೆ, ಬಹಳ ಅದ್ಭುತವಾಗಿದೆ, ಇದನ್ನು ಓದಬೇಕು ಅಂತ. ಆಮೇಲೆ ಓದೋದಕ್ಕೆ ಶುರು ಮಾಡಿದ್ದಾನೆ. ಓದೋದಕ್ಕೆ ಪ್ರಾರಂಭಿಸಿದೆ. ಪೂರ್ವಾರ್ಧ ಮುಗಿಯಿತು, ಉತ್ತರಾರ್ಧಕ್ಕೂ ಬಂದೆ. ಉತ್ತರಾರ್ಧದ ಮುಕ್ಕಾಲು ಭಾಗ ಮುಗಿದಿದೆ, ಕೊನೆಯ ಭಾಗಕ್ಕೆ ಬಂದಿದ್ದೇನೆ. ಒಂದಾನೊಂದು ದಿನ ಇಲ್ಲಿ ಪ್ರಾರ್ಥನಾ ಮಂದಿರದಲ್ಲಿ ಶ್ರೀರಾಮಕೃಷ್ಣ ಗರ್ಭಗೃಹದ ಪಕ್ಕದಲ್ಲಿ ಬಲಭಾಗದಲ್ಲಿ ಸ್ವಾಮಿ ಬ್ರಹ್ಮಾನಂದರ ಕೋಣೆ ಅಂತ ಅದಕ್ಕೆ ಹೆಸರು. ಹಿಂದೆ ಇಲ್ಲಿ ಕೋಣೆಗಳು ಸಾಕಷ್ಟು ವಸತಿ ಗೃಹ ಇಲ್ಲದಿರುವುದರಿಂದ ನಾನು ಅದರೊಳಗೆ ವಾಸವಾಗಿದ್ದೆ. ಅದರೊಳಗೆ ವಾಸವಾಗಿರೋದಕ್ಕೆ ಅವಕಾಶ ಮಾಡಿಕೊಡ್ಲಾಗಿತ್ತು. ನಾನು ಹಾಗೆ ಇನ್ನಿಬ್ಬರು ಬ್ರಹ್ಮಚಾರಿಗಳು ಅದರೊಳಗೆ ವಾಸವಾಗಿದ್ವು. ಅಲ್ಲಿ ಒಂದು ದಿನ ನಾನು ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದೆ. ಬಂದಿದೆ ಅಂತಲೂ ಇಲ್ಲ, ಬರಲಿಲ್ಲ ಅಂತಲೂ ಅಲ್ಲ. ಆ ಒಂದು ಸಂದರ್ಭದಲ್ಲಿ ಒಂದು ಬಗೆಯ ಅನುಭವ, ಸ್ವಪ್ನವತ್. ಏನಪ್ಪಾ ಅಂತಂದ್ರೆ, ನನ್ನ ಕಾಲಿನಿಂದ ಮೇಲೆ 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 ಸಂಚರಿಸ್ತಾ ಬಂತು ಯಾವುದು ಅಂತ ಒಂದು ಪ್ರವಾಹ. ಕಾಲು, ಮೈ, ಕೈ ಎಲ್ಲ ಮರೆತೋಗಿ ಈ ರುಂಡದವರೆಗೆ ಮಾತ್ರ ಪ್ರಜ್ಞೆ. ಬಹಳ ವಿಚಿತ್ರವಾದಂತಹ ಅನುಭವ. ಕೈ ಕಾಲೆಲ್ಲ ಮರಗಟ್ಟಿ ಹೋಗಿದೆ. ತಕ್ಷಣ ನನಗೆ ಭಯ ಆಯಿತು. ಮನಸ್ಸಿನಲ್ಲೇ ಕೂಗಾಡಿದೆ, ಇದೇನಿದು, ನನ್ನ ಕೈಯಲ್ಲಿ ಹೋಯ್ತು, ನನ್ನ ಕಾಲಲ್ಲಿ ಹೋಯ್ತು ಅಂತನ್ನುವ ಈ ಗಡಿಬಿಡಿ ಯಾವಾಗ ಮಾಡಿದ್ನೋ ನಾನು, ಗಲಾಟೆ ಮಾಡಿದ್ನೋ ಹೆದರಿಕೆಯಿಂದ, ತಕ್ಷಣ ಸರ್ರಂತ ಪ್ರಜ್ಞೆ ಕೆಳಗಡೆ ಎಲ್ಲ ಹರಿಯಿತು. ಶರೀರ ಪ್ರಜ್ಞೆ ಮರುಕಳಿಸಿತು. ಯಾವಾಗ ಆ ಶರೀರ ಪ್ರಜ್ಞೆ ಮತ್ತೆ ಬಂತೋ ಆಗ ತುಂಬಾ ದುಃಖ ಆಯ್ತು ನನಗೆ. ಯಾತಕ್ಕೆ ಅಂತ ಹೇಳಿದ್ರೆ, ಹಾಗೆ ಆ ಶರೀರ ಪ್ರಜ್ಞೆ ಹೋಗಿ ಕಂಠದವರೆಗೆ ಮಾತ್ರ ಬಂದಂತಹ ಸ್ಥಿತಿಯಲ್ಲಿ ಪರಮಾನಂದವನ್ನು ನಾನು ಅನುಭವಿಸ್ತಾ ಇದ್ದೆ. ಆ ಆನಂದಕ್ಕೆ, ಆ ಆನಂದವನ್ನು ವಿವರಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಒಂದು ಆನಂದ. ಈ ಯಾತಕ್ಕೆ ದುಃಖ ಆಯ್ತು ಅಂದ್ರೆ, ಅಂತ ಆನಂದ ಹೋಯ್ತಲ್ಲ, ನಾನೆಂಥ ಒಬ್ಬ ದಡ್ಡ ಅಂತ ತುಂಬಾ ದುಃಖಪಟ್ಟೆ. ಅದು ಮತ್ತೊಮ್ಮೆ ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಮರುಕ್ಷಣಕ್ಕೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅದೇ ಅನುಭವ ಹಾಗೇ ಮೇಲೆ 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 ಸಂಚರಿಸಿತು. ಪ್ರಜ್ಞೆ ಅಂತ ಹೇಳ್ತಕ್ಕಂಥ ಅದು ಕಳೆದು ಹೋಯಿತು. ಅದೇ ಆನಂದದ ಸ್ಥಿತಿಯಲ್ಲಿ ಕೆಲವು ಹೊತ್ತಿದ್ದೆ. ಆದರೆ ನಾನು ಇದನ್ನು ಯಾರಿಗೆ ಹೇಳ್ಕೊಳಕ್ ಹೋಗಲಿಲ್ಲ. ಇದೆಲ್ಲ ವೈಯಕ್ತಿಕವಾದ ವಿಚಾರ. ಈಗಲೂ ಕೂಡ ನೀವು ಗುಟ್ಟಾಗೇ ಇಟ್ಟಿರಿ, ಅದಕ್ಕೆಲ್ಲ ಜಾಸ್ತಿ ಪ್ರಾಶಸ್ತ್ಯ ಕೊಡಬೇಡಿ. ಆಶ್ಚರ್ಯ ಇನ್ನೂ ಕಾದಿದೆ ನನಗೆ. ಯಾತಕ್ಕೆ ಅಂದ್ರೆ, ನಾನು ಯಾವ ಶಾಸ್ತ್ರವನ್ನು ಹೆಚ್ಚಾಗಿ ಅಧ್ಯಯನ ಮಾಡಿದವನಲ್ಲ, ಅಧ್ಯಯನ ಮಾಡಿದ್ರೂ ಅರ್ಥವಾಗಿರ್ಲಿಲ್ಲ ಅಂತ ಒಂದು ಸಣ್ಣ ವಯಸ್ಸದಲ್ಲ. ಮತ್ತೆ ಹಳ್ಳಿಯಿಂದ ಬಂದು ನಾನು ಮೊದಲಿಂದ ಹೇಳಿದ ಹಾಗೆ, ಆದ್ರಿಂದ ಇಂತಿಂಥ ಅನುಭವ ಬಂದಾಗ ಸುಖವಾಗಿತ್ತು ಅನ್ನೋದು ಬಿಟ್ಟರೆ ಇದೆಲ್ಲ ಏನು ಅದ್ಭುತ, ಇದೆಲ್ಲ ಏನು ಹಿನ್ನೆಲೆ ಇದೆ, ಇದಕ್ಕೆ ಮಹತ್ವ ಏನೋ ಏನು ಗೊತ್ತಿರಲಿಲ್ಲ.
ಅದಕ್ಕೆ ಶಾಸ್ತ್ರ ಓದ್ದೇನೇನೆ ಏನಾದರೂ ಅನುಭವ ಆಯಿತು ಅಂತ ಹೇಳಿದ್ರೆ ಏನೋ ಹೆಚ್ಚು ಕಡಿಮೆ ಆಗಿದೆ ಅಂತಲೇ ನಮಗೆ ಭಾವನೆ ಬರ್ತದೆ ವಿನಃ, ಅದಕ್ಕೋಸ್ಕರ ಶಾಸ್ತ್ರದ ಆಧಾರ ಇರಬೇಕು, ಮೊದಲೇನೇನೆ ಓದ್ಕೊಳ್ಬೇಕು. ಮರುದಿನ ನಾನು ಇದೇ vachanaveda ವನ್ನ ಮುಂದುವರಿಸಿದೆ. ಪ್ರತಿದಿನ ಓದ್ಕೊಂಡು ಬರ್ತಾ ಇದ್ದೆ. ಮುಕ್ಕಾಲಂಶ ಆಗಿ ಕೊನೆಯ ಭಾಗಕ್ಕೆ ಬಂದಿದೆ ಅಂತ ಹೇಳಿದ್ನಲ್ಲ, ಮುಂದುವರಿಸಿದ್ರೆ ಅಲ್ಲಿ ನರೇಂದ್ರನಿಗೆ ಈ ಬಗೆಯ ಅನುಭವ ಆಗಿ ನನ್ನ ಕೈಯಲ್ಲಿ ನನ್ನ ಕಾಲಲ್ಲಿ ಅಂತ ಹೇಳಿ ಅವನು ಕಿರ್ಚಾಡಿ, ಇನ್ನೊಬ್ಬರು ಸ್ವಾಮಿಗಳು ಬಂದು ನೋಡಿ ಇಲ್ಲೇ ಇದೆ ನಿನ್ನ ಕೈ ಅಂತ ಅವ್ರಿಗೆ ತೋರಿಸ್ಕೊಟ್ಟು ಆ ಅನುಭವ ಅಂತ ಹೇಳ್ತಕ್ಕಂಥ ಅದರ ವರ್ಣನೆ ಆಗಿದೆ ಈ ಪುಸ್ತಕದಲ್ಲಿ. ಅದನ್ನು ಓದಿದಾಗ ಎಲ ಎಲ ನಿನ್ನೆ ತಾನೇ ನನಗೆ ಹಾಗೆ ಆಯ್ತಲ್ಲ ಅಂತ ಅದಕ್ಕೊಂದು ಆಧಾರ ಸಿಕ್ತು. ಆದರೂ ನಾನು ಸುಮ್ಮನೆ ಇದ್ದೆ, ಯಾರ ಹತ್ರ ಇದನ್ನೆಲ್ಲ ಹೇಳ್ಕೊಂಡು ದೊಡ್ಡದಾಗಿ ಮಾಡ್ಕೊಂಡು ಬರಲಿಲ್ಲ ನಾನು. ಈಗೇನೋ ಗುಟ್ಟು ಬಿಟ್ಟೆ ಅಷ್ಟೇನೆ. ಆದರೆ ಇದನ್ನು ಕೊನೆವರೆಗೂ ನೀವು ಗುಟ್ಟಾಗೆ ಇಟ್ಟಿರಬೇಕು. ಅದಕ್ಕೆ ಯಾವುದಕ್ಕೂ ಪ್ರಾಶಸ್ತ್ಯ ಕೊಡ್ತಕ್ಕಂಥ ನಾನು ಒಟ್ಟಿನಲ್ಲಿ ಹೇಗೆ ಇದ್ದೀನಿ, ಸರಿಯಾಗಿ ಬುದ್ಧಿಗಿದ್ದಿ ಸರಿಯಾಗಿ ಇದೆಯೋ ನಂದು ಇಲ್ಲೋ ನೀವು ಅದನ್ನು ನೋಡ್ಕೊಳ್ಳಿ ಸಾಕು. ಅದು ಬಹಳ ಮುಖ್ಯ. ಬುದ್ಧಿ, ನೀತಿ, ನಡತೆ ಇದು ನಮ್ಮ ನಿತ್ಯ ಜೀವನದಲ್ಲಿ ಚೊಕ್ಕಟವಾಗಿರಬೇಕು. ತಲೆ ಸರಿಯಾದ ರೀತಿಯಲ್ಲಿರಬೇಕು, ಹೆಚ್ಚು ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಅದೊಂದಿತ್ತು ಅಂತ ಹೇಳಿದ್ರೆ ಬಾಕಿ ಉಳಿದೆಲ್ಲ ಇತ್ತು ಅಂತ ತಿಳ್ಕೋಬಹುದು, ಇಲ್ದಿದ್ರೆ ಪರವಾಗಿಲ್ಲ. ಮೊದಲು ತಲೆ ಸರಿಯಾಗಿರ್ಬೇಕಾದ್ ಬಹಳ ಮುಖ್ಯ. ಈ ಆಧ್ಯಾತ್ಮಿಕ ಜೀವನದಲ್ಲಿ ಬಗೆ ಬಗೆಯಾಗಿ ಮಾತುಕತೆಗಳು, ಬಗೆ ಬಗೆಯಾಗಿ ಗುರುಗಿರಿಗಳು, ಬಗೆ ಬಗೆಯಾಗಿ ಏನೇನೋ ತೋರಿಸ್ಬಿಡ್ತಾರೆ. ಬಹಳ ಸಂಕಟವಾಗ್ತದೆ ಅದನ್ನೆಲ್ಲ ನೋಡೋದಕ್ಕೆ. ನಾವು ಮಾನವರಾಗಿ ಬದುಕೋದಕ್ಕೆ ಬೇಕಾಗುವಷ್ಟು ಹೃದಯ ಸಂಪನ್ನರಾಗಿ ನಾವು ವಿಕಾಸ ಹೊಂದಿದ್ರೆ ಬೇಕಾದಷ್ಟಾಯ್ತು. ಇರಲಿ. ಅಂತೂ ಈ vachanaveda ಅಂತ ಹೇಳ್ತಕ್ಕಂಥದ್ದು, ಇದರ ಅಧ್ಯಯನ ಅಂತ ಹೇಳ್ತಕ್ಕಂಥದ್ದು ನಮ್ಮ ವ್ಯಕ್ತಿತ್ವದ ಮೇಲೆ ಬಹಳಷ್ಟು ಪ್ರಭಾವ ಬೀರೋದಕ್ಕೆ ಸಾಧ್ಯ ಇದೆ ಅಂತನ್ನೋದು ನನಗೆ ಗೊತ್ತಾಯಿತು.